ನಾಸಾದ ನಾಲ್ವರು ಗಗನಯಾತ್ರಿಗಳು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ತಲುಪಿದ್ದಾರೆ. ಒಂಬತ್ತು ತಿಂಗಳಿಂದ ಬಾಹ್ಯಾಕಾಶದಲ್ಲಿ ಸಿಲುಕಿಕೊಂಡಿದ್ದ Sunita Williams ಮತ್ತು ತಂಡದವರನ್ನ ಭೂಮಿಗೆ ಕರೆತರಲು ಸಿದ್ಧತೆ ನಡೆಸ್ತಾ ಇದ್ದಾರೆ. ಎಲ್ಲ ಅಂದುಕೊಂಡಂಗೆ ಆದ್ರೆ ಮಾರ್ಚ್ ಹತ್ತೊಂಬತ್ತು ಬುಧವಾರ ಭೂಮಿಗೆ ವಾಪಸ್ಸಾಗಲಿದ್ದಾರೆ.
ಎರಡರಿಂದ ಮೂರು ದಿನಗಳಲ್ಲಿ ಭೂಮಿಗೆ Sunita Williams. ಬಾಹ್ಯಾಕಾಶ ಕೇಂದ್ರ ತಲುಪಿದ ಸ್ಪೇಸ್ ಎಕ್ಸ್ ಫಾಲ್ಕನ್ ನೈನ್. ಗಗನಯಾತ್ರಿ Sunita Williams ಮತ್ತು ತಂಡ ಭೂಮಿಗೆ ವಾಪಸ್ಸಾಗುವ ಸಮಯಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಕಳೆದ ಒಂಬತ್ತು ತಿಂಗಳಿನಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರದಲ್ಲಿ ಗಗನಯಾತ್ರಿಗಳಾದ ಸುನಿತಾ ಹಾಗೂ ಬುಚ್ ವಿಲ್ಮೋರ್ ಸಿಲುಕಿದ್ದಾರೆ. ಇವರನ್ನ ಭೂಮಿಗೆ ಕರೆತರಲು ನಾಸಾದ ಕ್ರ್ಯೂ ಟೆನ್ ಮಿಷನ್ನ ನಾಲ್ವರು ಗಗನಯಾತ್ರಿಗಳು ಯಶಸ್ವಿಯಾಗಿ ಐಎಸ್ಎಸ್ ತಲುಪಿದ್ದಾರೆ. ತಮ್ಮನ್ನ ಕರೆದುಕೊಂಡು ಹೋಗೋಕೆ ಬಂದವರನ್ನ ನೋಡ್ತಿದ್ದಂತೆ ಬಾಹ್ಯಾಕಾಶದಲ್ಲಿರುವ Sunita Williams ಹಾಗೂ ಬುಚ್ ವಿಲ್ಮೋರ್ ಮತ್ತು ಜೊತೆಗೆ ಇದ್ದವರೆಲ್ಲರೂ ಅದ್ದೂರಿಯಾಗಿ ಸ್ವಾಗತಿಸಿದ್ರು. ಒಬ್ಬರಿಗೊಬ್ಬರು ತಬ್ಬಿ ಸಂಭ್ರಮಿಸಿದ್ರು. ಅದೇ ಖುಷಿಯಲ್ಲಿ ಎಲ್ಲರೂ ಜೊತೆಗೂಡಿ ಫೋಟೋ ತೆಗೆದುಕೊಂಡ್ರು. ಎಲ್ಲರೂ ಆರೋಗ್ಯವಾಗಿದ್ದೇವೆ ಅಂತ ಬಾಹ್ಯಾಕಾಶದಿಂದಲೇ ನಾಸಾ ಕೇಂದ್ರ ಕಚೇರಿಗೆ ಸಂದೇಶವನ್ನ ರವಾನಿಸಿದ್ರು. Sunita Williams ಮತ್ತು ಬುಚ್ ವಿಲ್ಮೋರ್ ಇಬ್ಬರನ್ನ ಭೂಮಿಗೆ ಕರೆತರೋಕೆ ಸ್ಪೇಸ್ ಎಕ್ಸ್ ಕ್ರ್ಯೂ ಟೆನ್ ಹೆಸರಲ್ಲಿ ನಾಸಾ ಮತ್ತು ಎಲಾನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ಜಂಟಿ ಕಾರ್ಯಾಚರಣೆ ಕೈಗೊಂಡಿದೆ. ಕ್ರ್ಯೂ ಡ್ರ್ಯಾಗನ್ ಗಗನ ನೌಕೆಯಲ್ಲಿ ನಾಸಾದ ಆನ್ ಮೆಕ್ಲಿನ್ ಮತ್ತು ನಿಕೋಲ್ ಆರಿಯಸ್, ಜಪಾನ್ನ ತುಕಾಯಾ ಒನಿಶಿ ಹಾಗೂ ರಷ್ಯಾದ ಕಿರಿಲ್ ಪೆಸ್ಕೋವ್ ಎಂಬ ನಾಲ್ವರು ಗಗನಯಾತ್ರಿಗಳು ಬಾಹ್ಯಾಕಾಶ ಕೇಂದ್ರಕ್ಕೆ ತಲುಪಿದ್ದಾರೆ. ಗಗನ ನೌಕೆಯು ಮರಳುವಾಗ ಸುನಿತಾ ಮತ್ತು ವಿಲ್ಮೋರ್ ಅಲ್ಲದೆ ಐಎಸ್ಎಸ್ನಲ್ಲಿರುವ ನಿಕ್ ಹೆಗ್ ಮತ್ತು ಅಲೆಕ್ಸಾಂಡರ್ ಗೊರ್ಬನೋವ್ ಅವರನ್ನು ಕರೆತರಲಿದೆ. ಇವರಿಬ್ಬರು ನಾಸಾದ ಕ್ರ್ಯೂ ನೈನ್ ಮಿಷನ್ನಲ್ಲಿ ಐಎಸ್ಎಸ್ಗೆ ತೆರಳಿದ್ರು. ಕಳೆದ ವರ್ಷ ಜೂನ್ ಐದರಂದು ನಾಸಾದಿಂದ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ಕೇಂದ್ರಕ್ಕೆ ಗಗನಯಾತ್ರಿ Sunita Williams ಹೋಗಿದ್ರು. ಸುನಿತಾ ಜೊತೆ ಬುಚ್ ವಿಲ್ಮೋರ್ ಕೂಡ ಹೋಗಿದ್ರು. ಸ್ಟಾರ್ ಲೈನರ್ ಗಗನ ನೌಕೆಯಲ್ಲಿ ಐಎಸ್ಎಸ್ಗೆ ತೆರಳಿದ್ದ ಇಬ್ಬರು ಕೆಲಸ ಮುಗಿಸಿ ಒಂದೇ ವಾರದಲ್ಲಿ ವಾಪಸ್ಸಾಗಬೇಕಿತ್ತು. ಆದ್ರೆ ಸ್ಟಾರ್ ಲೈನರ್ ಪ್ರೊಪಲ್ಷನ್ ಸಿಸ್ಟಂನಲ್ಲಿ ಸಮಸ್ಯೆ ಉಂಟಾಗಿ ಬಾಹ್ಯಾಕಾಶದಲ್ಲೇ ಸಿಲುಕಬೇಕಾಯಿತು. ಭೂಮಿಯಿಂದ ನಾಲ್ಕುನೂರ ಎಂಟು ಕಿಲೋಮೀಟರ್ ಮೇಲಿರುವ ಬಾಹ್ಯಾಕಾಶದಲ್ಲಿ ಒಂಬತ್ತು ತಿಂಗಳಿಂದ Sunita Williams ಹಾಗೂ ಬುಚ್ ವಿಲ್ಮೋರ್ ಸಿಲುಕಿದ್ದಾರೆ. ಇವರನ್ನ ಭೂಮಿಗೆ ಕರೆತರೋಕೆ ನಾಸಾ ಹಾಗೂ ಸ್ಪೇಸ್ ಎಕ್ಸ್ ಜಂಟಿ ಕಾರ್ಯಾಚರಣೆ ಕೈಗೊಂಡಿದೆ. Crew Dragon capsule Falcon nine rocket ಉಡಾವಣೆ ಮಾಡಿ ಸ್ಪೇಸ್ ಎಕ್ಸ್ ಕ್ರ್ಯೂ ಟೆನ್ ಹೆಸರಲ್ಲಿ ಜಂಟಿ ಕಾರ್ಯಾಚರಣೆ ನಡೆಸಲಾಗಿದೆ. ಮಾರ್ಚ್ ಹತ್ತೊಂಬತ್ತರಂದು ಬುಚ್ ವಿಲ್ಮೋರ್ ಹಾಗೂ Sunita Williams ಭೂಮಿಗೆ ಮರಳುವ ನಿರೀಕ್ಷೆ ಇದೆ. ಇವರಿಬ್ಬರ ಜೊತೆಗೆ ಐಎಸ್ಎಸ್ನಲ್ಲಿರುವ ನಿಕ್ ಹೆಗ್ ಮತ್ತು ಅಲೆಕ್ಸಾಂಡರ್ ಗೊರ್ಬನೋವ್ ಕೂಡ ಭೂಮಿಗೆ ಬರಲಿದ್ದಾರೆ.
SpaceX ಸಂಸ್ಥೆಯ ಒಂದು ಫಾಲ್ಕನ್ ಒಂಬತ್ತು ಅನ್ನುವಂತಹ ಒಂದು ರಾಕೆಟ್ Crew Dragon ಅನ್ನುವಂತಹ ಒಂದು ನೌಕೆಯಲ್ಲಿ ನಾಲ್ಕು ಜನ ಗಗನಯಾತ್ರಿಗಳನ್ನ ಉಡಾಯಿಸಿತು.
Yes.
ಆ ಕ್ರೂ ಡ್ರ್ಯಾಗನ್ ನೌಕೆ ಇವತ್ತು ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣನ I S S ನ ಕೂಡ್ಕೊಂಡಿದೆ. ಇದರಲ್ಲಿ Sunita Williams ಇದ್ದಾರೆ. ಅದರಲ್ಲಿದ್ದಂತಹ ನಾಲ್ಕು ಗಗನಯಾತ್ರಿಗಳು ಒಳಗೆ ಪ್ರವೇಶಿಸಿದ್ದಾರೆ. ಈಗ ಈ ನಾಲ್ಕು ಜನನು ಮತ್ತೊಂದು ಕ್ರೂ ಡ್ರ್ಯಾಗನ್ ನೌಕೆ ಮತ್ತೊಂದು ಭಾಗದಲ್ಲಿ ಅಂತಾರಾಷ್ಟ್ರೀಯ ಅಂತರಿಕ್ಷ ನಿಲ್ದಾಣನ ಇದು ಕೂಡ್ಕೊಂಡಿದೆ, ಅದರಲ್ಲಿ ವಾಪಸ್ ಬರ್ತಾ ಇದ್ದಾರೆ ಇನ್ನು ಎರಡು ದಿನಗಳ ಕಾಲ ಸಮ ಅಂತ ನಾವು ಅನ್ಕೋಬಹುದು. ಏನು ತೊಂದರೆ ಇಲ್ಲ.
ಭೂಮಿಯ ಸಂಪರ್ಕವೇ ಇಲ್ಲದೆ ಒಂಬತ್ತು ತಿಂಗಳುಗಳ ಕಾಲ ಬಾಹ್ಯವಾಸ ಅನುಭವಿಸುತ್ತಿರುವ Sunita Williams ಭೂಮಿಗೆ ವಾಪಸ್ಸಾಗುವ ಸಮಯ ಹತ್ತಿರವಾಗಿದೆ. ನರಕದ ದಿನಗಳ ಬದುಕು ಅಂತ್ಯವಾಗುವ ನಿರೀಕ್ಷೆ ಇದೆ. ಸುನೀತಾ ಮತ್ತು ಬುಚ್ ವಿಲ್ಮೋರ್ ಆಪರೇಷನ್ ಸಕ್ಸಸ್ಗೆ ಇಡೀ ವಿಶ್ವವೇ ಪ್ರಾರ್ಥನೆ ಮಾಡ್ತಿದ್ದು, ಫಲ ಕೊಡಲಿ ಅನ್ನೋದೇ ಪ್ರತಿಯೊಬ್ಬರ ಹಾರೈಕೆ. Bureau report, news eighteen.